ಹರೇ ಶ್ರೀನಿವಾಸ. ಹರಪನಹಳ್ಳಿ ಭೀಮವ್ವನವರ ಸಂಕ್ಷೇಪ ರಾಮಾಯಣ. ಕಂದನೆಂದೆನಿಸಿದ ಕೌಸಲ್ಯ ದೇವಿಗೆ ರಾಮಾಯಣ ಬಾರದೆ, ಇಂದಿರಾಪತಿ ರಾಮಚಂದ್ರಗೆ ಶ್ರೀ ರಘುರಾಮಾಯಣ ಬಾರದೆ, ಶಿಶುವಾಗಿ ಅವತಾರ ಮಾಡಿದ ದಶರಥನಲ್ಲಿ ರಾಮಾಯಣ ಬಾರದೆ, ಋಷಿಯಜ್ಞ ಸಲಹಿ ರಕ್ಕಸರನೇ ಕೊಂದ ಶ್ರೀರಾಮಾಯಣ ಬಾರದೆ, ನೀಟಾಗಿ ನೆನೆ ಭಾನು ಕೋಟಿ ತೇಜ ರಾಮಾಯಣ ಬಾರದೆ, ಸಾತ್ವಿಕ ದೈವವೇ ತಾಟಕಾಂತಕ ಶ್ರೀರಾಮಾಯಣ ಬಾರದೆ, ಪಾದ ನಖವು ಸೋಕಿ ಪಾಪನಾಶನವಾಗಿ ರಾಮಾಯಣ ಬಾರದೆ, ಶ್ರೀಪತಿ ಕರುಣಾದಿ ಶಿಲೆಯು ಶ್ರೀಯಾಗಲು ರಾಮಾಯಣ ಬಾರದೆ, ಸಕಲ ಸದ್ಗುಣ ಪೋಗಿ ಮಿಥಿಲಾ ಪಟ್ಟಣದಿ ರಾಮಾಯಣ ಬಾರದೆ, ತ್ರಿಪುರ ಸಂಹಾರ ತ್ರಿನೇತ್ರನ ಧನುವೆತ್ತಿ ರಾಮಾಯಣ ಬಾರದೆ, ಚೆಲ್ವೆ ಜಾನಕಿ ಮಲ್ಲಿಗೆಯ ವನಮಾಲೆಯು ರಾಮಾಯಣ ಬಾರದೆ, ವಲ್ಲಭಾಗ ಕಾಲು ಪುಲ್ಲಾಲೋಚನೆ ಶ್ರೀ ರಾಮಾಯಣ ಬಾರದೆ, ಮಂಗಳ ಮಹಿಮೆ ಸೀತಾಂಗನೆ ಕೊರಳಿಗೆ ರಾಮಾಯಣ ಬಾರದೆ, ಮಾಂಗಲ್ಯ ಬಂಧನ ಮಾಡಿದ ಮಹಾತ್ಮನು ರಾಮಾಯಣ ಬಾರದೆ, ಜಗದೇಕ ಸುಂದರಿ ಜಾನಕಿಯನೇ ಗೆದ್ದ ರಾಮಾಯಣ ಬಾರದೆ, ಜಗದೀಶ ಜನಕಗೆ ಜಾಮಾತ ನೆನೆಸಿದ ರಾಮಾಯಣ ಬಾರದೆ, ಮುದ್ದು ಜಾನಕಿ ಕೂಡಿ ಅಯೋಧ್ಯೆಗೆ ಬರುತ್ತೀರೆ ರಾಮಾಯಣ ಬಾರದೆ, ಮಧ್ಯ ಮಾರ್ಗದಿ ಬಂದಿದ್ದನು ಭಾರ್ಗವ ರಾಮಾಯಣ ಬಾರದೆ, ತನ್ನ ತಾನೇ ಗೆದ್ದು ಧನ್ಯನೆಂದೆನಿಸಿದ ರಾಮಾಯಣ ಬಾರದೆ, ಬ್ರಹ್ಮಶಂಕರಿಂದನ್ನೂ ಉತ್ತಮವಾದ ರಾಮಾಯಣ ಬಾರದೆ, ಪಟ್ಟಗಟ್ಟಲು ಪರಮೋತ್ಸವ ಕಾಲಕ್ಕೆ ರಾಮಾಯಣ ಬಾರದೆ, ದುಷ್ಟ ಕೈಕೇಯ ನಿಷ್ಠರ್ವಚನವ ಕೇಳಿದ ರಾಮಾಯಣ ಬಾರದೆ, ಆ ಲಕ್ಷ್ಮಿಯ ಮಾತಾ ಲಕ್ಷವ ಮಾಡದೆ ರಾಮಾಯಣ ಬಾರದೆ, ಲಕ್ಷ್ಮಣ ಲಕ್ಷ್ಮೀ ಕೊಡ್ವನ ವಾಸ ತಿರುಗಿದ ರಾಮಾಯಣ ಬಾರದೆ, ಸೋಸೆಲಿಂದಲಿ ಸತಿ ಆದೇಶನೆಂದೆ ಸುರಯ ರಾಮಾಯಣ ಬಾರದೆ, ನಾಶರಹಿತ ಕಿವಿ ನಾಶಿಕ ನಳಿಸಿದ ರಾಮಾಯಣ ಬಾರದೆ, ದಂಡಕಾರಣ್ಯಾದಿ ಕಂಡು ಮಾರೀಚನ್ನ ರಾಮಾಯಣ ಬಾರದೆ. ಹಿಂದೂಗೆ ರಾಘವ ಬಂದ ರಾವಣನಲ್ಲಿ ರಾಮಾಯಣ ಬಾರದೆ. ಘಾತಕ ರಾವಣ ಜಗನ್ಮಾತೆ ನೊಯ್ಯಲು ರಾಮಾಯಣ ಬಾರದೆ. ಸೋತು ಜಟಾಯು ಯುದ್ಧವ ಮಾಡಿ ಬೀಳಲು ರಾಮಾಯಣ ಬಾರದೆ. ಒಲಿದು ಸುಗ್ರೀವಾಗೆ ವಾಲಿ ವಧಯ ಮಾಡಿ ರಾಮಾಯಣ ಬಾರದೆ. ವಾನರಗಳ ಕೂಡಿ ವಾರಧಿ ಕಟ್ಟಿದ ರಾಮಾಯಣ ಬಾರದೆ. ಲೋಕಮಾತೆಯ ಲಂಕಾನಾಥ ತಾಯೊಯ್ದಾಗ ರಾಮಾಯಣ ಬಾರದೆ. ಸೀತಾಕೃತಿಯ ನಿಟ್ಟ ಶೋಕವನದೋಳು ರಾಮಾಯಣ ಬಾರದೆ. ಮಂಡೋದರಿಯ ಗಂಡನ್ನ ದಶಶಿರಗಳ ರಾಮಾಯಣ ಬಾರದೆ. ಚಂಡನಾಡಿದ ಕೋ ದಂಡಪಾಣಿಯ ಶ್ರೀರಾಮಾಯಣ ಬಾರದೆ. ಪ್ರೀತಿನ್ ವಿಭೀಷಣಗೆ ಪಟ್ಟವಾಗಟ್ಟಿ ರಾಮಾಯಣ ಬಾರದೆ. ಸೀತಾ ಸಮೇತನಾಗಿ ಸಿಂಧು ದಾಟಿದ ರಾಮಾಯಣ ಬಾರದೆ. ಆದಿಲಕ್ಷ್ಮಿಯ ಕೂಡಿ ಹೋದನ ಅಯೋಧ್ಯೆಗೆ ರಾಮಾಯಣ ಬಾರದೆ. ಶ್ರೀದೇವಿ ಸಹಿತ ಪಟ್ಟಣಕ್ಕೆ ಹೊಕ್ಕ ಪಟ್ಟಾಭಿರಾಮಾಯಣ ಬಾರದೆ. ಭರತ ಸುಮಿತ್ರ ಕೌಸಲ್ಯಾಗೆ ಸುಖವಿಟ್ಟ ರಾಮಾಯಣ ಬಾರದೆ. ಮುಕ್ತಿದಾಯಕ ಮುಂದೆ ಬಿಡದೆ ಕಾಪಾಡುವ ರಾಮಾಯಣ ಬಾರದೆ. ಪತಿವಾರ್ತೆಯ ತಂದ ಪವನ ಸುತಗೆ ಒಲಿದ ರಾಮಾಯಣ ಬಾರದೆ. ಸತ್ಯಲೋಕದ ಆಧಿಪತ್ಯದ ಕೊಟ್ಟ ಶ್ರೀರಾಮಾಯಣ ಬಾರದೆ. ರಾಮ ರಾಮ ಎಂದು ಕರೆಯೇ ಭಕ್ತಿಯ ನೋಡಿ ರಾಮಾಯಣ ಬಾರದೆ. ಪ್ರೇಮದಿ ತನ್ನ ನಿಜಧಾಮವ ಕೊಡುವೋನು ರಾಮಾಯಣ ಬಾರದೆ. ಅರಸಾಗ ಅಯೋಧ್ಯವ ನಾಳಿ ಯದುಕುಲದಲ್ಲಿ ರಾಮಾಯಣ ಬಾರದೆ. ಹರುಷಾದಿ ಭೀಮೇಶ ಕೃಷ್ಣನಾಗುದಿಸಿದ ರಾಮಾಯಣ ಬಾರದೆ. ಹರುಷಾದಿ ಭೀಮೇಶ ಕೃಷ್ಣನಾಗುದಿಸಿದ ರಾಮಾಯಣ ಬಾರದೆ. ಶ್ರೀರಾಮಾಯಣ ಬಾರದೆ. ರಾಮಾಯಣ ಬಾರದೆ. ಶ್ರೀರಾಮಾಯಣ ಬಾರದೆ. ಧನ್ಯವಾದಗಳು.